ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ತಕ್ಷಣ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟದ ಎಲ್ಲ ಸಮಿತಿಯ ಗೌರವಾನ್ವಿತ ಸದಸ್ಯೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಸಭೆ ಸೇರಿದಾಗ ಇಲ್ಲಿರ್ತಕ್ಕಂಥ ಮುಖಂಡರು ತಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ತಮ್ಮ ಬೆಂಬಲ ಸೂಚಿಸಬೇಕಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದ ಪ್ರಯುಕ್ತ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮಾನ್ಯ ಸಂಸದರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದು ಹೋರಾಟ ಮಾಡ್ತಿರ್ತಕ್ಕಂಥದ್ದು ನ್ಯಾಯಯುತವಾಗಿರ್ತಕ್ಕಂಥದ್ದು ಮತ್ತು ಯಾವುದೇ ಪಕ್ಷದ ಪರವಾಗಿಲ್ಲ, ಬಿಜಾಪುರ ಜಿಲ್ಲೆಗೆ ಅನುಕೂಲತೆ ಆಗಬೇಕು. ಅದು ಬಹಳ ಮುಖ್ಯವಾಗಿ ಬಡವರಿಗೆ ಮತ್ತು ದೀನ ದಲಿತರಿಗೆ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಪ್ರತಿ ಜಿಲ್ಲೆಯೊಳಗೂ ಕೂಡ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ಇವತ್ತಿನ ದಿವಸ ಅದು ಬಿಜಾಪುರ ಜಿಲ್ಲೆಯಲ್ಲಿ ಸ್ಯಾಂಕ್ಷನ್ ಮಾಡಿದ. ಆದ್ರೆ ದುರ್ದೈವ ಅಂತ ಹೇಳಿದ್ರೆ ಪಿಪಿಪಿ ಮಾದರಿಯಲ್ಲಿ ಆಗಬೇಕು ಅನ್ನುವಂತ ಒಂದು ಜನವಿರೋಧಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆ ಜನವಿರೋಧಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಕ್ಕಾಗಿ ಪ್ರಜಾವಾಣಿ ಪತ್ರಿಕೆ ಸುಮಾರು ತಿಂಗಳ ಕಾಲ ಸಾರ್ವಜನಿಕ ಅಭಿಪ್ರಾಯವನ್ನು ತಗೊಂಡಾಗ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸಾರ್ವಜನಿಕರು ಭಾರತೀಯ ಬಿಜಾಪುರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನುವಂತ ಅಭಿಪ್ರಾಯವನ್ನು ಕೊಟ್ಟು ಕೂಡ ಇವತ್ತ ಸರ್ಕಾರ ನೀತಿಯನ್ನು ಬದಲಾವಣೆ ಮಾಡಿಲ್ಲ. ಆದ ಕಾರಣ ಇಲ್ಲಿ ಬಿಜಾಪುರ ಜಿಲ್ಲೆಯ ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಹೋರಾಟವನ್ನು ತೆಗೆದುಕೊಂಡಿದ್ದಾರೆ. ನಿಜಕ್ಕೂ ಕೂಡ ಸಂತೋಷ. ಯಾರಾದರೂ ಒಬ್ಬರು ನೇತೃತ್ವ ತಗೋಬೇಕಾಗಿತ್ತು, ತಾವು ತಗೊಂಡಿರಿ. ನಿಮ್ಮ ಈ ಹೋರಾಟಕ್ಕ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷ ಮಾನ್ಯ ಸಂಸದರು ಈಗಾಗಲೇ ಪ್ರೆಸ್ ಮೀಟ್ ಮಾಡಿ ಆ ಪ್ರೆಸ್ ನಲ್ಲಿ ಕೂಡ ಹೇಳಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನುವಂತ ಒತ್ತಾಯ ಕೂಡ ಅವರು ಮಾಡಿದ್ದಾರೆ. ಹಿರಿಯ ರಾಜಕಾರಣಿಗಳಿದ್ದಾರೆ. ಇವತ್ತಿನ ದಿವಸ ನಮ್ಮ ಮಾನ್ಯ ಸಂಸದರು ಈ ರೀತಿ ಬಡವರ ಪರವಾಗಿರ್ತಕ್ಕಂಥದ್ದು, ಸಾರ್ವಜನಿಕರ ಪರವಾಗಿರ್ತಕ್ಕಂಥ ಯಾವುದೇ ನಿಲುವಿದ್ರು ಕೂಡ ಅವರು ಇಲ್ಲಿವರೆಗೆ ಅವರ ಹಿಂದೆ ಮಂತ್ರಿ ಇದ್ದಾಗಲೂ ಕೂಡ ಮತ್ತೆ ಈಗಲೂ ಕೂಡ ಅಂತ ಒಂದು ಸಾರ್ವಜನಿಕರ ಪರವಾಗಿ, ಬಡವರ ಪರವಾಗಿರ್ತಕ್ಕಂಥ ಹೋರಾಟಕ್ಕೆ ಸದಾ ಬೆಂಬಲವನ್ನ ನೀಡ್ತಾ ಬಂದಿರತಕ್ಕಂಥ ಮಾನ್ಯ ಸಂಸದರು ಈಗಾಗಲೇ ಪ್ರೆಸ್ ಮೀಟ್ ಮಾಡಿ ಇವತ್ತು ಬೆಂಬಲ ಸೂಚನೆ ಬಂದಿದ್ದಾರೆ. ಹೀಗಾಗಿ ತಮ್ಮ ಹೋರಾಟಕ್ಕ ಯಶಸ್ಸು ಸಿಗಲಿ, ಇದನ್ನ ಒಂದು ಅಂತ್ಯದವರೆಗೆ ಕೂಡ ತಾವು ತಗೊಂಡು ಹೋಗ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಹೋರಾಟಕ್ಕ ಎಲ್ಲರೂ ಕೂಡ ನಾವು ಬೆಂಬಲ ಕೊಡ್ತೇವೆ, ಅದಕ್ಕ ಯಶಸ್ವಿ ಆಗ್ಲಿ ಅನ್ನುವಂತ ಹೋರಾಟವನ್ನು ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಮಾತಾಕಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಇಂದಿನ ಈ ಹೋರಾಟ ಸಭೆಗೆ ಆಗಮಿಸಿ ತಮ್ಮೆಲ್ಲರ ನಮ್ಮೆಲ್ಲರ ಹೋರಾಟಕ್ಕೆ ಬೆಂಬಲ ಸೂಚಿಸಿರೋಕೆ ಆಗಮಿಸಿರುವಂತ ನಮ್ಮ ನಾಯಕರು, ಲೋಕಸಭಾ ಜನಪ್ರಿಯ ಸದಸ್ಯರು, ಹಿಂದಿನ ಕೇಂದ್ರ ಸಚಿವರು ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ನಮ್ಮೆಲ್ಲರಿಗೂ ಕೂಡ ಗಟ್ಟಿಯಾಗಿ ಅದೇನು ನ್ಯಾಯೋಚಿತ ಹೋರಾಟ ನಡೀತಿದೆ, ನಾ ಹೋಗಿ ಬೆಂಬಲಿಸಬೇಕು ಅಂತೇಳಿ ಮನವೊಲಿಸಿ ನೇತೃತ್ವ ವಹಿಸಿ ಕರ್ಕೊಂಡ್ ಬಂದಿರುವಂತ ನಮ್ಮ ಜಿಲ್ಲೆ ಅಧ್ಯಕ್ಷರಾಗಿರುವಂತ ಗುರುಲಿಂಗಪ್ಪಣ್ಣ ಅಂಗಡಿಯವರೇ, ನಮ್ಮನ್ನೆಲ್ಲ ಸಾರ್ವಜನಿಕ ರಂಗದಲ್ಲಿ ಬೆಳೆಸಿರುವಂತ, ತಮ್ಮ ಜೀವನವನ್ನೇ ಸಂಘಟನೆಗಾಗಿ ಮುಡಿಪಾಗಿಟ್ಟಿರುವಂತ ಹಿಂದಿನ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರು, ಹಿರಿಯರಾಗಿರುವಂತ ನಮ್ಮ ವಿಭಾಗದ ಬಿಜೆಪಿಯ ವಿಭಾಗದ ಪ್ರಭಾರಿಗಳಾಗಿರುವಂತ ಮಾನ್ಯ ಚಂದ್ರಶೇಖರ್ ಕೌಟ್ಗಿ ಅವರೇ, ಈ ರಾಜ್ಯದ ಎಸ್ ಸಿ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮಿತ್ರರಾಗಿರುವಂತಹ ಉಮೇಶ್ ಕಾರಜೋಳರವರೇ, ಅತ್ಯಂತ ಒಳ್ಳೆಯ ಶಿಕ್ಷಣ ಸಂಸ್ಥೆ ನಡೆಸಿರುವಂತ ಇನ್ನೋರ್ವ ನಮ್ಮ ಪಕ್ಷದ ನಾಯಕರಾಗಿರುವಂತ ಸುರೇಶ್ ಬ್ರದರ್ ಸರ್ ಅವರೇ, ಜಿಲ್ಲಾ ಪಂಚಾಯತಿಗೆ ಒಂದು ಗಟ್ಟಿ ಧ್ವನಿಯಾಗಿದ್ದಂತ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಂತ ಇನ್ನೋರ್ವ ನಮ್ಮ ನಾಯಕರಾಗಿರುವಂತ ಉಮೇಶಣ್ಣ ಕೊಳ್ಕೂರ್ ಅವರೇ, ನಗರಸಭೆಯ ಮಾಜಿ ಸದಸ್ಯರು ನಾಯಕರಾಗಿರುವಂತ ರವಿ ಬಗ್ಲಿ ಅವರೇ, ಅವರು ಅನ್ನೋದೇ ಸಭೆಯಲ್ಲಿ ನಿಮ್ಮೆಲ್ಲರಿಗೂ ಬೆಂಬಲ ಘೋಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತ ನಮ್ಮ ಪಕ್ಷದ ಎಲ್ಲಾ ನಾಯಕರೇ, ವಿಶೇಷವಾಗಿ ಗಟ್ಟಿಯಾಗಿ ಪಿಪಿಪಿ ಬೇಡ, ಸರ್ಕಾರಿ ವೈದ್ಯಕೀಯ ಕಾಲೇಜೇ ಆಗಬೇಕಂತ ಹೇಳಿ ಹೋರಾಟವನ್ನ ಆರಂಭಿಸಿರುವಂತ ಈ ಹೋರಾಟದ ನೇತೃತ್ವ ವಹಿಸಿರುವಂತ ಎಲ್ಲ ನಾಯಕರೇ, ಹೋರಾಟದಲ್ಲಿ ಭಾಗವಹಿಸಿರುವಂತ ಎಲ್ಲ ಹೋರಾಟಗಾರ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಈ ಜಿಲ್ಲೆಯ ಜನತೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಧ್ವನಿ ಇರುವುದಿಲ್ಲ, ಎಲ್ಲರೂ ಹೋರಾಟ ಮಾಡಕ್ಕಾಗಲ್ಲ. ಇಡೀ ಜಿಲ್ಲೆಯ ಜನರ ಪ್ರತಿನಿಧಿಯಾಗಿ ಜಿಲ್ಲೆಯ ಜನರ ಮನದಿಂಗಿತವನ್ನು ಅರಿತುಕೊಂಡು ನೀವೇನು ಹೋರಾಟಕ್ಕೆ ಇಳಿದಿರಿ, ಮೊದಲು ಜಿಲ್ಲೆಯ ಜನರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀರಿ. ಎಲ್ಲಾರ ಮನಸ್ಸೊಳಗಿದ್ರು ನೀವು ಹೋರಾಟ ಆರಂಭ ಮಾಡಿದ್ರಿ. ಎರಡನೇದ್ದು, ನಮ್ಮ ನಾಯಕರಾಗಿರುವಂತ ಸನ್ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತ ರಮೇಶ್ ಜಿಗಜಿಣಗಿ ಸಾಹೇಬ್. ಜಿಗಜಿಣಗಿ ಸಾಹೇಬ್ರು ಇಲ್ಲಿ ಬರೋಕ್ಕಿಂತ ಮೊದಲ ನೋಡ್ರಿ, ಅವ್ರು ನಿನ್ನೇನು ಬರ್ಬೋದಾಗಿತ್ತು. ಮೊದಲ ಇದ್ರ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಮಾಡಿ ಸುಮ್ಮಲ್ಲ ಒಂದು ಪ್ರಯತ್ನ ಮಾಡಿ ಬಹಳ ಮಂದಿ ಗೊತ್ತಿರಲಾರಂತ ವಿಷಯಗಳನ್ನ ಇಟ್ಕೊಂಡು ಹೋಗೋಣ ಅನ್ನೋ ಕಾರಣಕ್ಕಾಗಿ ಬಂದಿದ್ದಾರೆ ಇವತ್ತು ಬೆಂಬಲ ಸೂಚನೆ ಮಾಡ್ಲಿಕ್ಕೆ. ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸರ್, ಇಲ್ಲಿ ಬರೋಕ್ಕಿಂತ ಮೊದಲ ಕಳೆದ ಒಂದೊಂದೂವರೆ ತಿಂಗಳಿಂದ ಬಹುತೇಕ ಜಿಗಜಿಣಗಿ ಸಾಹೇಬ್ರು ಇದು ಏನೇನ್ ಆಗ್ಲಕತ್ತದ ಅನ್ನೋದ್ರ ಬಗ್ಗೆ ಬಹಳ ಸೂಕ್ಷ್ಮ ಅವಲೋಕನವನ್ನ ಇದ್ರ ಮೇಲೆ ಒಂದು ಹದ್ದಿನ ಕಣ್ಣಂತ ಹೇಳ್ತವಲ್ಲ ಇಟ್ಕೊಂಡು ನೋಡಕತ್ತಾರ. ಪಿ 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 ಬಗ್ಗೆ ಬಹಳ ಮಂದಿ ಹೊರಗೆ ಮಾತಾಡ್ಯಾರ. ಜಿಗಜಿಣಗಿ ಸಾಹೇಬ್ರು ಏನ್ ಮಾಡ್ಯಾರ ಅಂದ್ರ, ಸ್ವತಃ ಈ ದೇಶದ ಪ್ರಧಾನ ಮಂತ್ರಿಗಳಾಗಿರುವಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕೇಂದ್ರದ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರಾಗಿರುವಂತ ಜೆ ಪಿ ನಡ್ಡಾ ಅವ್ರಿಗೆ ಹೋಗಿ ಭೇಟಿ, ನೀವು ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಇರ್ಬೇಕಂತಿದ್ರು ಕರ್ನಾಟಕ ಸರ್ಕಾರ ಪಿ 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 ಒಳಗ ಅದನ್ನ ಮಾಡ್ಬೇಕಂತದ, ಅವ್ರಿಗೆ ಆಗೋದಿಲ್ಲ ಅಂತಂದ್ರ ನಾವು ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋಂತ ಮನವಿ ಪತ್ರ ಕೊಟ್ಟು ಅವ್ರು ಇಲ್ಲಿಗೆ ಬಂದಾರ. ಬಂದ ಮೇಲೆ ಅವ್ರು ಅವಲೋಕನ ಮಾಡ್ತಿದ್ರು, ತಡಿ ತಡಿ ಅದನ್ನ ನಡ್ಡಾ ಅವ್ರಿಗೆ ಕೊಟ್ಟಿದ್ದು ತೋರಿಸ್ಬೇಡ, ಸೂಕ್ತ ಸಮಯದೊಳಗೆ ಹೇಳೋನು ಹೇಳಬೇಕಾಗಿತ್ತು ಅಂತ ಅವರು ಇವತ್ತು ಮುಂಜಾನೆ ಇದನ್ನ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟ ನಂತರ ಅವ್ರು ಇಲ್ಲಿ ಬಂದಿದ್ದು. ಏನ್ ಪಿ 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 ಇದು? ಏನ್ ಪಿ ಪಿ ಪಿ? ಯಾರ ಸಲುವಾಗಿ ಓದುತ್ತಿರುವಂತ ಪಿ ಪಿ ಇದು? ಜನ ಬಹಳ ಶಾಣ್ಯರದಾರ. ಹಾರ್ಟ್ ಆಫ್ the city, ದೋನ್ಸೆ ಎಕರೆದಟ್ಟು ಜಾಗ. ನಾ ದೋನ್ಸೆ ಎಕರೆದಟ್ಟು ಜಾಗ ಅಂತ ಯಾಕತ್ತೀನಂತ ನಿಮ್ಮೆಲ್ಲರಿಗೂ ಗೊತ್ತದ. ನೀವು ಪಿ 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 ನೆಪದೊಳಗ ದೋನ್ಸೆ ಎಕರೆದಡ ಜಾಗ, ಯಾಕಂದ್ರ ಅದು ಅಳದ್ರ ಎಲ್ಲೆಲ್ಲಿ ಗೊತ್ತು ಅನ್ನೋದು ಎಲ್ಲರಿಗೂ ಗೊತ್ತು. ದೋನ್ಸೆ ಎಕರೆದಡ ಜಾಗ ಅಲ್ಲಿ ಏನೇನಾವ ಅಂದ್ರೆ ನಮ್ಮ ಎಂ ಪಿ ಅವ್ರು ನನಗಿಂತ ಹೆಚ್ಚು ಗೊತ್ತು. ಅಷ್ಟೆಲ್ಲ ಇದ್ದಿದ್ದನ್ನ ಖಾಸಗಿಯವರ ಪಾಲು ಮಾಡಬೇಕು ಅನ್ನುವಂತ ಹುನ್ನಾರ ಈ ಪಿ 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 ಅನ್ನೋ ಸಂಶಯ ಈ ಜಿಲ್ಲೆಯ ಜನತೆಗೆ ಬಂದದ್ದು. ಉಳಿದವ್ರಿಗೆ ಹೇಳಕ್ಕಾಗಿಲ್ಲ, ನೀವು ಗಟ್ಟಿಗಿರಿ ಅಂತೇಳಿ ಗಟ್ಟಿಗೆ ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡಿ ಹೇಳಕತ್ತೀರಿ, ಅದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸೀನಿ. ಬಹಳ ಮಂದಿಗೆ ಆಗಬೇಕು ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ. ಯಾರಿಗೂ ಉಪಯೋಗ ಅದ್ರಿ? ಯಾರಿಗೂ ಉಪಯೋಗ ಆಗ್ತದೆ ಇದು? ನೋಡ್ರಿ, ವೈದ್ಯಕೀಯ ವಿದ್ಯಾಲಯ ಅಂದ್ರೆ ಅಲ್ಲಿ ಹುಡು ಹುಡುಗರಿಗೆ ಅಷ್ಟೇ ಅಲ್ಲ. ನಾವು ಕೇಳಕತ್ತಿದ ಕಾಲೇಜ್ ನಮ್ಮ ಹುಡುಗರಿಗೆ ಅಡ್ಮಿಷನ್ ಸಿಗ್ಲಾಕ ಅಲ್ಲ, ಅದು ಹಾಗೆ ಆಗ್ತದೆ ಕಾಲೇಜ್ ಬಂದ್ರೆ. ಆದ್ರ ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಅನ್ನುವಂಥದ್ದು ಇಡೀ ಜಿಲ್ಲೆಯ ವೈದ್ಯಕೀಯ ಕ್ಷೇತ್ರಕ್ಕೆ ಕೆಟಲಿಸ್ಟ್ ಆಗಿ ಕೆಲಸ ಮಾಡ್ತದೆ, ಕೆಟಲಿಸ್ಟ್ ಆಗಿ. ಅದು ಬಹಳ ಮುಖ್ಯ ಅದ. ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಆಗ್ಬೇಕು ಅಂತೇಳಿ ಏನೇನಾದ್ರು ಇಲ್ಲಿ ಅನ್ನುವಂಥದ್ದು ಸಾಹೇಬ್ರು ಹೇಳ್ತಾರೆ. ಒಂದು ಸುಸಜ್ಜಿತವಾಗಿರುವಂತ ಒಂದು ಆಸ್ಪತ್ರೆ ಇಡೀ ರಾಜ್ಯದೊಳಗೆ ನಾ ಮೊನ್ನೆ ಹೋಗಿ ಕೇಳಿದೆ, ಅತಿ ದೊಡ್ಡ ಪ್ರಮಾಣದೊಳಗ ಮೆಟರ್ನಿಟಿ ಒಂದು ಸಿಸರಿನ್ ಆದ್ರೆ ಏಟ್ ಬೇಕಾಗ್ತದ್ರಿ?
ಕನಿಷ್ಠ ಒಂದು ಲಕ್ಷ,
ಎಲ್ಲಾದ್ರೂ ಈ ತರ ಲಾಖ ರೂಪಾಯಿ ಬೇಕು. ಇವತ್ತೊಂದು ಖಾಸಗಿ ಒಳಗೆ ಹೋಗಿ ಒಂದು ಸಿಸರಿನ್ ಮಾಡ್ಕೊಂಡಂದ್ರ ಲಾಖ ರೂಪಾಯಿ ಸಾಕಾಗಲ್ಲ.
ಕನಿಷ್ಠ.
ಕನಿಷ್ಠ ಇದು ಕರೆಕ್ಟ್ ಅದ ಹೇಳಿದ ಕನಿಷ್ಠ. ಇಲ್ಲಿ ಮೆಟರ್ನಿಟಿ ಹಾಸ್ಪಿಟಲ್ ಅದಲ್ಲ, ದಿನಕ್ಕೆ ಎಷ್ಟಾತ ಗೊತ್ತ್ರಿ ಸಿಸರಿನ್ ಸರ? ಹೆಚ್ಚು ಕಡಿಮೆ ಪನ್ನಾಸ್ ಐವತ್ತರಷ್ಟು ಹೆಚ್ಚು ಕಡಿಮೆ ಒಂದ್ ದಿವ್ಸಕ್ಕ ಸರ್ಕಾರಿ ಆಸ್ಪತ್ರೆ ಐವತ್ತು ಲಕ್ಷದ ಕೊಡುಗೆಯನ್ನ ಜಿಲ್ಲೆ ಜನತೆ ಕೊಡ್ತಾರೆ. ನೀವು ಯೋಚನೆ ಮಾಡ್ರಿ ಇದನ್ನ.
ಜರ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಬ್ಯಾರೆ ಖಾಸಗಿ ಹಾಸ್ಪಿಟ್ಲಿಗೆ ರೆಫರ್ ಮಾಡ್ಬೇಕಾಗ್ತದ. ಮೆಡಿಕಲ್ ಕಾಲೇಜ್ ಬಂದ್ರ ತಜ್ಞ ವೈದ್ಯರು, ಪೋಸ್ಟ್ ಗ್ರಾಜುಯೇಟ್ ಆಗಿರುವಂತ, ಪೋಸ್ಟ್ ಗ್ರಾಜುಯೇಟ್ ಗೆ ಕಲಿಸುವಂತ ತಜ್ಞ ವೈದ್ಯರು ಇಲ್ಲಿ ಬರ್ತಾರ. ಈ ಬಡ ಜನತೆಗೆ ನಮಗೇನು ನಮಗ್ ನೋಡಕ್ ಆಗೋದಿಲ್ಲ ಆಸ್ಪತ್ರೆ ಒಳಗ ಅಂತ ಹೇಳಿದ್ರ ಖಾಸಗಿಗೆ ಹೋಗ್ರಿ ಅಂತ ಕಳಿಸ್ತಾರಲ್ಲ, ಅದು ನಿಲ್ತದ ಅನ್ನೋ ಕಾರಣಕ್ಕಾಗಿ ಸರ್ಕಾರಿ ಆಗ್ಬೇಕಂತ ಬಯಸಾಕತ್ತೇವೆ ನಾವು, ಬೇರೆ ಏನು ವಿಚಾರ ಇಲ್ಲ. ಬಂಧುಗಳ, ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಬಿಜಾಪುರ ಬಹಳ ಮುಂದುವರೆದ, ಒಂದಕ್ಕಿಂತ ಒಂದ್ ದೊಡ್ಡ ಖಾಸಗಿ ದೊಡ್ಡ ದೊಡ್ಡ ಆಸ್ಪತ್ರೆ ಅವ. ನಾ ಪ್ರಾಮಾಣಿಕವಾಗಿ ಹೇಳ್ತೀನಿ, ಕಳೆದ ಹದಿನೈದು ವರ್ಷದಿಂದ ಎಂ ಆರ್ ಐ ಸ್ಕ್ಯಾನ್ ಮಾಡ್ಕೋಬೇಕು, ಸಿಟಿ ಸ್ಕ್ಯಾನ್ ಮಾಡ್ಕೋಬೇಕು ಅಂತ ಹೇಳಿ ಕೋವಿಡ್ ನೊಳಗೆ ಜರ ಕೋವಿಡ್ ಆಗ್ಯದ ಸಂಶಯ ಬಂದ್ರ ಎಂ ಆರ್ ಐ ಸ್ಕ್ಯಾನ್ ಇಡೀ ಉತ್ತರ ಕರ್ನಾಟಕದಲ್ಲಿ ಅತ್ಯುಚ್ಚವಾಗಿರುವಂತ ಎಂ ಆರ್ ಐ ಸ್ಕ್ಯಾನ್ ಎಲ್ಲರ ಇದ್ರೆ ಎಲ್ಲದದು? ಗೌರ್ಮೆಂಟ್ ಹಾಸ್ಪಿಟಲ್ ಆಗದ. ಖಾಸಗಿ ಅವ್ರ ಸಹಿತ ಸ್ವಯ ಆಗ್ಬೇಕು, ರೊಕ್ಕ ಇಲ್ಲ ಅಂದ್ರೆ ಅಲ್ಲಿ ಹೋಗ್ರಿ, ಬಹಳ ಯೋಗ್ಯ ಆಗಿರೋ ಬರ್ತದ. ಸರ್ಕಾರಿ ಅಂದ್ರೆ ಎಲ್ಲಾ ಕಳಪೆ ಅಲ್ಲ, ಸರ್ಕಾರಿ ಅಂದ್ರ ಸರ್ವರಿಗೂ ಕೂಡ ಆ ಸೌಲಭ್ಯ ಸಿಗುತ್ತದನ್ನೋ ಕಾರಣಕ್ಕಾಗಿ ಸರ್ಕಾರಿ ವ್ಯವಸ್ಥೆ ಆಗ್ಬೇಕು ಅಂತ ಇವತ್ತು ಕೇಳಾಕತ್ತೇವಿ. ಆದ್ರೆ ನೀವೇನ್ ಮಾಡಾಕತ್ತೀರಿ? P P P P P P ಆಡೋದ್ರ ಬಗ್ಗೆ ನಾ ಡೌಟ್ ಮಾಡ್ಕೊಳ್ಳಲ್ಲ, ಅವ್ರದ್ದು ಒಂದು ಒಳಗದ, ನೀವು ಅರ್ಥ ಮಾಡ್ಕೊಳ್ರಿ. ಏನದ, ಅಲ್ಲಿ ಅಲ್ಲಿ ಒಂದ ಮೆಡಿಕಲ್ ಕಾಲೇಜ್ ಬರ್ಬೇಕು. ಭಿನ್ನಾಭಿಪ್ರಾಯ ಎದ್ರೊಳಗದ, ನಮ್ಮೂರಿಗೆ ಯಾಕೆ ಪಿ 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 ರೀ? ನೀವು ರಾಮನಗರ ಜಿಲ್ಲೆ ಒಳಗೆ ಎರಡೆರಡು ಮೆಡಿಕಲ್ ಕಾಲೇಜ್, ಎಲ್ಲಾ ಜಿಲ್ಲಾ ಕೇಂದ್ರದೊಳಗ ಸರ್ಕಾರ ರೊಕ್ಕ ಕೊಟ್ಟು ಜಾಗ ಇರ್ಲಿಲ್ಲ ಅಂದ್ರು ಒಂದ್ ಇಪ್ಪತ್ ಇಪ್ಪತ್ತೈದು ಎಕರೆ ಇರೋ ಹಾಸ್ಪಿಟಲ್ ನೀವು ಮೆಡಿಕಲ್ ಕಾಲೇಜ್ ಮಾಡಾಕ್ತಾ ಇದ್ರಿ. ನಮ್ಮಲ್ಲಿ ಎರಡು ನೂರು ಎಕರೆ ಸಮೀಪ ಇರುವಂತ ಆಸ್ಪತ್ರೆಯನ್ನ ಖಾಸಗಿಯವರ ಪಾಲು ಮಾಡಕ್ ಹೊಟ್ಟಿರಿ, ಇದು ಯಾವ ನ್ಯಾಯ ಅನ್ನುವಂತ ನಿಟ್ಟಿನೊಳಗ ಇವತ್ತು ಕಳಕಳಿಯೊಂದಿಗೆ ಸರ್ಕಾರಿ ವ್ಯವಸ್ಥೆ ಸರ್ಕಾರದ ಕೈಯಾಗಿದ್ರ ಅದು ಸಾರ್ವಜನಿಕರ ಕೈಯಾಗಿದ್ದಂಗೆ ಸಾರ್ವಜನಿಕ ವ್ಯವಸ್ಥೆ ಆಗ್ತದದು. ಆ ಹಿನ್ನೆಲೆ ಒಳಗ ಸಾರ್ವಜನಿಕ ವೈದ್ಯಕೀಯ ವಿದ್ಯಾಲಯ ಆಗ್ಬೇಕು ಅನ್ನೋದಕ್ಕ ನಮ್ಮ ಅಂಗಡಿ ಸಾಹೇಬ್ರು ಹೇಳಿದ್ರು, ವಿಜಯಪುರ ಜಿಲ್ಲೆ ಒಳಗ ಬಹಳ ಮಂದಿ ಬಹಳ ಬಹಳ ಭ್ರಮೆ ಹುಟ್ಟಿಸ್ತಾರ್ರಿ, ಬಹಳ ಸ್ಪಷ್ಟ ಇದ್ರೊಳಗ. ಎಲ್ಲರ ಅಭಿಪ್ರಾಯನೂ ವೈದ್ಯಕೀಯ ಕಾಲೇಜ್ ಆಗ್ಬೇಕು ಅನ್ನೋದದ, ಕೆಲವೊಬ್ಬರ ಅಭಿಪ್ರಾಯ ಪಿ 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 ಆಗ್ಬೇಕಂತದ. ನಮ್ಮೆಲ್ಲರ ಅಭಿಪ್ರಾಯ ನಮ್ಮ ಜಿಲ್ಲೆ ಒಳಗೆ ಹಾಕಿದು ವಿಕ್ಟೋರಿಯಾ ಆಸ್ಪತ್ರೆ ನಂತರ ಅತಿ ಹೆಚ್ಚು ಡೆಲಿವರಿಗಳಾಗ್ತಿರೋದಿಲ್ಲೇ, ಅತಿ ಹೆಚ್ಚು. ನಾ ನಾನು ಎಂ ಪಿ ಸಾಹೇಬ್ರು ನನಗೆ ಹೇಳಿದ್ರು ಒಂದ್ಸಲ, ನೋಡಪ್ಪ ಇಲ್ಲೇ ಮಗ್ಗಲ್ಕ ಪಟ್ನಾ ಯಾವ್ದೋ ಬಿಹಾರ, ಈಗ ಎಲೆಕ್ಷನ್ ಏನಾಕತ್ತದಲ್ಲ, ಅಲ್ಲಿ ಬರೇ ಒಂದೂರ ಇಪ್ಪತ್ತೈದು ಎಕರೆದಾಗ ಏನ್ ಆಗ್ಯದ, ಸಾಕಷ್ಟು ಅವಕಾಶಗಳದ. ಖಂಡಿತ ಸರ್ಕಾರ ಮನಸ್ಸು ಮಾಡಬೇಕು. ಸರ್ಕಾರ ಮನಸ್ಸು ಮಾಡಿದ್ರೆ ಯಾವುದೋ ದೊಡ್ಡದಲ್ಲ. ಮೂರುವರೆ ಲಕ್ಷ ಕೋಟಿ ರೂಪಾಯಿ ಬಜೆಟ್ ಹೊಂದಿರುವಂತ ಸರ್ಕಾರ ಪನ್ನಾಸ್ ಹಜಾರ್ ಕರೋಡ್ ರೂಪಾಯಿ, ಐವತ್ ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಜಂಬಾ ಕಚ್ಕೋತೀರಿ. ಎಲ್ಲಾ ಅದ ನಮ್ಮ ಹಾಸ್ಪಿಟಲ್ನಾಗ, ಒಂದೇ ಒಂದಿಲ್ಲ, ಯಾವ್ದು ಕಾಲೇಜ್ ಬಿಲ್ಡಿಂಗ್ ಒಂದಿಲ್ಲ ಅನ್ನೋದು ಬಿಟ್ರೆ ಎಲ್ಲಾ ಅದ.
ಅದನ್ನೊಂದು ಕೊಟ್ಟು ಕೊಡ್ರಿ ಮಾರಾಯ, ಆಲ್ರೆಡಿ ಎಲ್ಲ ಆಗ್ಯದ. ನಾ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಎಂ ಪಿ ಅವರ ಆದಿಯಾಗಿ ಈ ಜಿಲ್ಲೆಯ ಜನಪ್ರತಿನಿಧಿಗಳು ಕೆಲವೊಂದು ಜನ ಬದ್ಧತೆಯಿಂದ ಅಲ್ಲಿ ವ್ಯವಸ್ಥೆಗಳನ್ನ ನಿರ್ಮಾಣ ಮಾಡ್ಯಾರ. ಜಿಗನ್ ಸಾಹೇಬ್ರ, ಒಂದು ನಿಮ್ಗೆ ವಿನಂತಿ ಮಾಡ್ಕೋತೀನಿ ಈ ವೇದಿಕೆ ಮೇಲೆ. ಈ ಜಿಲ್ಲಾದಾಗಂತ ಸಮಸ್ಯೆ ಏನದ ಅಂತ ಹೇಳಿದ್ರೆ, ನನ್ ಕಂಡ್ರೆ ನಿನಗಾಗಲ್ಲ, ನಿನಗ್ ಕಂಡ್ರೆ ನಾ ಆಗಲ್ಲ, ನಾನೇ ಶ್ರೇಷ್ಠ ನೀನೇ ಶ್ರೇಷ್ಠ ಅನ್ನೋ ತೊಂದ್ರೆ. ನೀವು ಅಜಾತ ಶತ್ರು, ಎಲ್ಲರ ಮೇಲೆ ಅದಿರಿ ಸಾಹೇಬ್ರು. ಯಾರ್ಯಾರಿಗೆ ಎಲ್ಲೆಲ್ಲಿ ಬುದ್ಧಿ ಹೇಳ್ಬೇಕು ಹೇಳಿ. ನಮ್ಗೊಂದು ಅಪೇಕ್ಷೆ ಅದ, ಹೆಂಗಾರ ಮಾಡಿ ಗೌರ್ಮೆಂಟ್ ಇದೊಂದು ಮೆಡಿಕಲ್ ಕಾಲೇಜ್ ಆಗಲ್ಲ, ಅದು ರಾಜ್ಯದಿಂದ ಮಾಡ್ತಿರೋ ಕೇಂದ್ರದಿಂದ ಮಾಡ್ತಿರೋ, ನೀವು ಮನಸ್ಸು ಮಾಡಿದ್ರೆ ಸಾಧ್ಯ ಅದ. ಖಂಡಿತ ಈ ಹೋರಾಟಕ್ಕೆ ಬೆಂಬಲಿಸೋದ್ರ ಜೊತೆಗೆ ನೀವೇನು ಇವತ್ತು ಈ ಈ ನಿಟ್ಟಿನೊಳಗೆ ಕ್ರಮ ವಹಿಸಿ ಈಗಾಗಲೇ ಶ್ರಮ ಹಾಕ್ಲಕತ್ತೀರಿ. ಸರಳಲ್ಲ, ಅವ್ರು ಮಾಡಿದ್ದು ಒಂದು ದೊಡ್ಡದ, ಯಾರಿಂದೊಳಗೆ ಹೇಳ್ತೀವಿ ಅದನ್ನ. ಜಿಗಜಿಣಗಿ ಸಾಹೇಬ್ರು ಎರಡ್ ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೂ ಇದನ್ನ ಮೆಡಿಕಲ್ ಕಾಲೇಜ್ ಮಾಡ್ಬೇಕಂತ ಅವ್ರದೇ ಆಗಿರುವಂತ ಪ್ರಯತ್ನ ಮಾಡ್ಯಾರ. ಕೆಲವೊಂದು ಪ್ರಯತ್ನಕ್ಕೆ ಫಲ ಸಿಗ್ತಾವ, ಕೆಲವೊಂದಕ್ಕೆ ಸಿಗಲ್ಲ. ಅವ್ರಿಗೆ ಬಹಳ ಸ್ಪಷ್ಟತೆ ಇದೆ ಇಲ್ಲೊಂದು ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದ್ರ ಬಗ್ಗೆ. ಹದಿನಾಲ್ಕರೊಳಗೆ ಈ ದೇಶದ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರಾಗಿರುವಂತ ಹರ್ಷವರ್ಧನ್ ನೆನಪದ, ಡಾಕ್ಟರ್ ಹರ್ಷವರ್ಧನ್ ಅಂತ ಒಬ್ಬ ಉತ್ಕೃಷ್ಟವಾಗಿರುವಂತದ್ದು. ಅವ್ರು ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರ್ದಾರ. ಅದು ಇನ್ನೊಂದ್ ಎರಡದಾಗ ಅದನ್ನೆಲ್ಲ ಡೀಟೇಲ್ಸ್ ನಿಮಗೆ ಕೊಡ್ತದ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಜಿಗಜಿಣಗಿ ಸಾಹೇಬರು ಮಾಡುವಷ್ಟು ಖಂಡಿತ ಬಹಳ ಒಳ್ಳೆ ಕೆಲಸ ಮಾಡ್ರ. ನಾ ಈ ವೇದಿಕೆ ಮೇಲೆ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಂ ಬಿ ಪಾಟೀಲ್ರ, ನೀವು ಬಿಜಾಪುರ ಅಲಿಸ್ಟಾಗ ಹೋಗುವಂಗ್ ಮಾಡಿದ್ರಿ. ಶಿವಾನಂದ ಪಾಟೀಲ್ ಒಂದ್ ಹೆಜ್ಜೆ ಮುಂದೋಗಿ ಆರೋಗ್ಯ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರಾಗಿ ಬಹಳ ಒಳ್ಳೆ ಸ್ಥಿತಿಯನ್ನು ನಿರ್ಮಾಣ ಮಾಡುವಲ್ಲಿ, ಅಲ್ಲಿ ಒಂದು ಕಾಂಪೌಂಡ್ ಹಾಕುವಲ್ಲಿ, ಅಲ್ಲಿ ಏನು ಸೂಪರ್ ಸ್ಪೆಷಾಲಿಟಿ ಮೆಟರ್ನಿಟಿ ಏನೇನು ಬರ್ಬೇಕು ಅವರು ಮಾಡ್ಯಾರ. ಸರ್, ನೀವೆಲ್ಲರಿಗೂ ಒಂದ್ ಸ್ವಲ್ಪ ಕೂಡಿಸ್ಕೊಂಡು ಸಣ್ಣ ಪುಟ್ಟ ಇರ್ತಾವ ನಿಮ್ ಇರ್ತಾನ ಅದು, ಅವ್ರಿಗೆಲ್ಲರಿಗೂ ಬುದ್ಧಿ ಹೇಳಿ ಒಂದು ವೇದಿಕೆ ಮೇಲೆ ತಗೊಂಬಂದು ಯಾವುದೇ ಕಾರಣಕ್ಕೂ ಖಾಸಗಿಯವ್ರ ಪಾಲ ಈ ದೋನ್ಸೆ ಎಕರೆ ಆಗಬಾರ್ದು ಸರ್. ಅದು ದವಾಖಾನೆ ಮಾಡ್ಲಕ್ ಹೋಗಿ ಏನೋ ಮಾಡಕ್ ಹೋಗಿ ಏನೋ ಆಗಬಾರ್ದು. ಆ ಹಿನ್ನೆಲೆ ಒಳಗ ದಯವಿಟ್ಟು ವಿನಂತಿ ಮಾಡ್ಕೊಳ್ತೇವೆ, ತಾವು ಬಂದಿರ್ರಿ, ಬೆಂಬಲಿಸಿರಿ. ನಾನು ಒಬ್ಬ ಹೋರಾಟಗಾರನ ಮನಸ್ಸೊಳಗೆ ನಾನು ಬಿಹೈಂಡ್ the curtain ಕೆಲಸ ಮಾಡೀನಿ. ಸರ್ ಸಾಹೇಬ್ರು ಏನ್ ಕೆಲಸ ಹೇಳ್ತಾರ ಆ ಕೆಲಸ ಮಾಡೋದು ಖಂಡಿತವಾಗಿನೂ ನನ್ನ ವಿಶ್ವಾಸದ. ನಮ್ಮ ಈ ಹೋರಾಟ ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಈ ಹೋರಾಟಕ್ಕೆ ಗೆಲ್ಲ ಗೆಲುವು ಸಿಕ್ಕೇ ಸಿಕ್ತನ್ನುವಂತ ವಿಶ್ವಾಸವನ್ನು ವ್ಯಕ್ತ ಮಾಡಿ ನಮ್ಮ ಅಧ್ಯಕ್ಷರು ಮತ್ತು ಎಂ ಪಿ ಸಾಹೇಬರು ಈಗ ಮಾತಾಡ್ತಾರ, ಇದಕ್ಕೊಂದು ಬೆಂಬಲ ವ್ಯಕ್ತಪಡಿಸ್ತಾರ. ಈ ಹೋರಾಟವನ್ನ ಗಟ್ಟಿಯಾಗಿ ಮುಂದೆ ತೆಗೆದುಕೊಂಡು ಹೋಗೋಣ ಅಂತೇಳಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಇವತ್ತು ಬಿಜಾಪುರದಲ್ಲಿ ಪಿ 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 ಮಾಡಲ್ ಬೇಡ, ಸರ್ಕಾರಿ ಮಟ್ಟದಲ್ಲಿ ಆಗ್ಲಿ ಅಂತಕ್ಕಂತ ಒಂದು ಹೋರಾಟ ಏನ್ ಹಮ್ಮಿಕೊಂಡಿರಿ. ಅದ್ರಾಗ ವಿಶೇಷವಾಗಿ ನಮ್ಮ ಕುಲಕರ್ಣಿ ಅದಾರಿ. ಕುಲಕರ್ಣಿ ಅವರ ನೇತೃತ್ವದಲ್ಲಿ ಏನ್ ಹೇಳಕ್ ಹೋರಾಟ ನಡೀತಾವು ಎಲ್ಲ ಯಶಸ್ವಿನ ಆಗ್ತಾವ, ಯಾವ ತಪ್ಪಿಲ್ಲ ಅಂತ ನನಗೆ ಅನಿಸ್ತದ. ಯಾಕಂದ್ರ ಒಕ್ಕಪ್ ಹೋರಾಟ ಇವತ್ತ ಏನ್ರ ಯಶಸ್ವಿ ಆಗೈತಿ ಅಂದ್ರ ಅದು ಬಾಳ ಮಂದಿ ಬ್ಯಾರೆ ಬ್ಯಾರೆ ಲಾಭ ತಗೊಂಡ್ರು. ಅದು ನಿಜವಾಗಿ ಯಾರ್ ಲಾಭ ತಟ್ಟಬೇಕಂದ್ರ ಈ ಕುಲಕರ್ಣಿ ಮತ್ತೆ ಕೂತಂತ ಟೀಮಿಗೆ ತಟ್ಟಬೇಕು ಅಂತಕ್ಕಂತ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕೆ ಹೋರಾಟ ಎಷ್ಟ್ ಗಟ್ಟದ ಅಂದ್ರ ಅವ್ರದ್ದು ಅವತ್ತ ರಾತ್ರಿ ಅವ್ರ ಜೊತೆ ನಾನು ಕುಲಕರ್ಣಿ ಅಂತ ಬಂದೀವಿ.
ಯಾಕಂದ್ರೆ ಅವ್ರು ಅವ್ರು ಅರ್ಧ ಮೂರ್ಧ ಹೇಳಂಗಿಲ್ಲ, ರಿಸಲ್ಟ್ ತಗೊಂಡ ಹೇಳ್ತಾರೆ. ಒಮ್ಮೆ ವಕ್ಫ್ ಹೋರಾಟ ಮಾಡುವ ಸಂದರ್ಭದಲ್ಲಿ ನಮ್ಮ ಉಮೇಶನ್ನ ಕಾರಜೋಳ ಅವರು ನಮ್ಗೆ ಕರ್ಕೊಂಡು ಹೋಗಿದ್ರು. ಹೋದಾಗ ಡಿ ಸಿ ಆಫೀಸ್ನಾಗ ಕೂತು ರಾತ್ರಿ ಬೆಳತನ ಕೂತೀವಿ. ಅವತ್ತೊಂದ್ ದಿವಸ ಕುಂತಿದ್ವಿ ಅಂದಾಗ ರಾತ್ರಿ ಎರಡು ಗಂಟೆಗೆ ಡಿ ಸಿ ಅವ್ರು ಬಂದು ಆ ಬಾಗ್ಲಾ ತೆಗಿಸಿ ನಮಗ್ ಉತ್ತಾರಿ ಒಳಗ್ ವಕ್ಫ್ ತೆಗೆದು ತೋರಿಸಿದಾರ ಅಂದ್ರ ಅದ್ ನಿಜ ಕುಲಕರ್ಣಿ ಅದಕ್ಕೆ ಸಾಕ್ಷಿ ನಾನು ಇವತ್ತು. ಅಂತ ಒಬ್ಬ ಹೋರಾಟಗಾರ ನಿಮ್ ಜೊತೆ ಎಲ್ಲರ ಜೊತೆ ಅದಾರಿಲ್ಲ, ನೀವೆಲ್ಲ ಹಂಗ ಒಟ್ಟು ಹಂಗದ್ರಿ. ನಮ್ಮ ಯುವಕ ಇವರು ಎಲ್ಲರೂ ಒಳ್ಳೆ ಟೀಮ್ ಅದ, ಯಶಸ್ವಿ ಮಾಡ್ರಿ. ವಿಶೇಷವಾಗಿ ನಮ್ಮ ಭಾಗದ ಬಿಜಾಪುರ ಜಿಲ್ಲೆಯ ಸಂಸದರು, ಮಾಜಿ ಕೇಂದ್ರ ಸಚಿವರು ಇವತ್ ನಿಮ್ ಜೊತೆ ಬಂದಾರ ಅಂದ್ರ ಇದಕ್ಕೆ ಯಶಸ್ವಿ ನೂರಕ್ಕೆ ಆಗ್ತದೆ ಅಂತಕ್ಕಂಥ ನಂಬಿಕೆನೂ ಕೂಡ ನನಗೆ ಬಂದಾರ ಇವತ್ತು. ಯಾಕೆ ಕೇಂದ್ರ ಮಟ್ಟದಲ್ಲಿ ಸಾಕಷ್ಟು ತಮ್ಮ ಪ್ರಯತ್ನವನ್ನು ಮಾಡಿ ಇದಕ್ಕೆ ಯಶಸ್ವಿಯನ್ನು ಕೊಡ್ತಾರೆ. ಇದು ವಿಶೇಷವಾಗಿ ನನಗ ಇಡೀ ಬಿಜಾಪುರ ಜಿಲ್ಲೆನ ಏನ್ ಆಸೆ ಪಡತ್ತಂದ್ರ ಇಲ್ಲಿ ಸರ್ಕಾರಿ ವೈದ್ಯ ಕಾಲೇಜ್ ಬೇಕು, ಪಿ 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 ಬ್ಯಾಡ ಅಂದಾಗ ನಾನು ಬಿಜಾಪುರದ ಮಹಾಜನತೆಗೆ ನಾನು ಮನವಿ ಮಾಡ್ತೀನಿ, ಬಿಜಾಪುರದ ರಾಜಕಾರಣಿಗಳಿಗೆ ನಾನು ಮನವಿ ಮಾಡ್ತೀನಿ. ಇದು ಪಕ್ಷಾತೀತವಾಗಿ ಎಲ್ಲ ಸ್ವಾರ್ಥವನ್ನ ಬಿಟ್ಟು ವೈಯಕ್ತಿಕ ಸ್ವಾರ್ಥಕ್ಕೆ ಬಲಿ ಇದನ್ನ ಈ ಸರ್ಕಾರಿ ವೈದ್ಯ ಕಾಲೇಜನ್ನು ಬಲಿ ಕೊಡ್ ಕೊಡದೆ ಇವತ್ತು ಬಡವರಿಗಾಗಿ, ಇವತ್ತು ಈ ಬಡವರ ಏನು ಮತದಾನದಿಂದ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿರಿ. ಇವತ್ತು ನೀವು ನಿಮ್ಮ ಸ್ವಾರ್ಥವನ್ನು ಬಿಟ್ಟು ಇವತ್ತು ಈ ಬಡವರಿಗಾಗಿ, ಯಾಕಂದ್ರೆ ಮೆಡಿಕಲ್ ಕಾಲೇಜ ಬಹಳ ಕಾಸ್ಟ್ಲಿ ಆಗ್ಬಿಟ್ಟೈತಿ, ಬರೀ ಶ್ರೀಮಂತರ ಪಾಲಾಗಿ. ಇವತ್ತು ನಾನು ಕೂಡ ಪಿ ಯು ಸಿ ಸೈನ್ಸ್ ಮುಗಿಸಿದಾಗ ನನಗೂ ಒಂದು ಆಸೆ ಐತ್, ಮೆಡಿಕಲ್ ಕಾಲೇಜ್ ಕಲಿಬೇಕು, ಮೆಡಿಕಲ್ ಕಲಿಬೇಕ. ಅದು ನಮ್ಮ ತಂದೆಯವ್ರು ಹೆಂಗಿದ್ರು ಅಂದ್ರ ನಮ್ಮನ್ನ ಊರ್ ಬಿಡಾಕ್ ಬಿಡ್ತಾ ಇಲ್ಲ, ಬಿಜಾಪುರ ಕಲಿಬೇಕಾಗಿತ್ತು ನಾವು. ಅವಾಗ ಇದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇದ್ರೆ ನನಗೆ ಕಲಿಯಕ್ ಆಗ್ಲಿಲ್ಲ ಅಂತಕ್ಕಂಥ ವಿಚಾರ ನೆನಪು ಮಾಡಿಕೊಂಡು ಇದು ಬಡವರಿಗಾಗಿ ಈ ಪಿ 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 ಅಂತಕ್ಕಂಥ ಇದನ್ನು ಹೊರಗೆ ಇದನ್ನು ಹೊರಗೆ ಬಂದು ಇಡೀ ಬಿಜಾಪುರ ಜಿಲ್ಲೆ ಎಲ್ಲ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲರೂ ದೊಡ್ಡ ತ್ಯಾಗ ಮಾಡ್ಬೇಕು ಅವಶ್ಯಕತೆ ಅದ. ನಿಮಗೆ ಏನ್ರೆ ತಿಳಿಲಿಕ್ಕೆ ಯಾರೇ ಇದಕ್ಕೆ ವಿರುದ್ಧ ಇದ್ರೆ, ಯಾರ ಇದಕ್ಕೆ ಪಿ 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 ಮಾಡಲ್ಗೆ ಸಪೋರ್ಟ್ ಕೊಡ್ತಕ್ಕಂಥವ್ರು ಇದ್ರೆ ಅಂದ್ರ ನಿಮ್ಮನ್ನ ಮನವಿ ಮಾಡ್ತಾನೆ. ನೀವು ಇಲ್ಲಿ ಬಹಳಷ್ಟು ವಿಚಾರವಾದ ಮುಂದೆ ಕೂತ್ ಚರ್ಚೆ ಮಾಡೋದು ಬೇಡ. ಇವತ್ತು ಒಂದ್ ಹಳ್ಳಿಗೆ ಹೋಗಿ ಒಂದ್ ದನ ಕಾಯ್ತಕ್ಕಂತ, ಶಾಲೆ ಕಲಿದಾಡ್ತಕ್ಕಂತ ಒಬ್ಬ ದನ ಕಾಯಿ ಅವ್ರ ಮುಂದೆ ಕೂತು ಮೀಟಿಂಗ್ ಮಾಡ್ರಿ, ಅವ್ರ ಚರ್ಚೆ ಮಾಡ್ರಿ. ಅವರು ಕೂಡ ಹೇಳ್ತಾರೆ ಇವತ್ತ ಇದು ಬಡವರಿಗಾಗಿ ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತ. ಇಂಥ ಒಂದು ಈ ಸಾಮಾನ್ಯ ಜನರಿಗೆ ಗೊತ್ತಾಕೈತಿ, ಒಬ್ಬ ಏನೋ ಸಾಲಿಕರ ಅಂತ ಅವ್ರಿಗೆ ಗೊತ್ತಾಕೈತಿ. ಅಂದ್ರೆ ಒಬ್ಬ ಸಾಕಷ್ಟು ರಾಜಕಾರಣದಲ್ಲಿ ಬೆಳೆದಂತ, ದೊಡ್ಡ ಮಟ್ಟದಲ್ಲಿ ಬೆಳೆದಂತ ಏನ್ ಬಿಜಾಪುರ ಜಿಲ್ಲೆಯ ರಾಜಕಾರಣಿಗಳು ಇವತ್ತೆಲ್ಲರೂ ಮನಸ್ಸು ಮಾಡಬೇಕು, ವೈಯಕ್ತಿಕ ಸ್ವಾರ್ಥವನ್ನು ಬಿಡಬೇಕು, ಒಟ್ಟಾಗಿ ಇದು ಸರ್ಕಾರಿ ವೈದ್ಯ ಕಾಲೇಜ್ ಆಗ್ಬೇಕಂತಕ್ಕಂತ ಮನವಿಯನ್ನು ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ.
ಮಾತಾ ಕಿ. ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ಒಂದು ಸರ್ಕಾರಿಯ ವೈದ್ಯಕೀಯ ಆಸ್ಪತ್ರೆ ಬೇಕು ಅಂತೇಳಿ ತಾವೆಲ್ಲರೂ ಕೂಡ ಇಲ್ಲಿ ಉಪವಾಸವನ್ನು ಕೈಕೊಂಡಿದ್ದೀರಿ. ನೀವು ಉಪವಾಸವನ್ನು ಕೈಕೊಳ್ಳೋದಕ್ಕಿಂತ ಮುಂಚೆನೆ, ಭಾಳ ದಿವಸ ಮುಂಚೆ, ಒಂದು ವಾರ ಹತ್ತು ದಿವಸಕ್ಕಿಂತಲೂ ಮುಂಚೆನೆ ನಾನೇ ಜನರ ಅಭಿಪ್ರಾಯವನ್ನು ತಿಳ್ಕೊಂಡು ಇಲ್ಲಿ ಪಿ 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 ಬೇಡ, ಸರ್ಕಾರಿ ಒಂದು ವೈದ್ಯ ಕಾಲೇಜು ಬೇಕು ಅಂಥೇಳಿ ಭಾಳ ಜನರ ಮನಸ್ಸಿನಾಗ ಅದ ಅನ್ನೋದು ನಾ ತಿಳ್ಕೊಂಡು ನಾನೇ ಪ್ರಧಾನಮಂತ್ರಿಗಳ ಹತ್ರ ಒಂದು ಪತ್ರವನ್ನು ಪತ್ರವನ್ನು ನನ್ನ ಪತ್ರ ಪತ್ರವನ್ನು ಮುದ್ರಿಸಿ ಏನೇನು ಇಲ್ಲಿ ಅದ ಮೆಡಿಕಲ್ ಕಾಲೇಜಲ್ಲಿ ನೀವು ಇದೇನು ಬರೆದು ಕೊಟ್ಟಿರಿ, ಇವು ಎಲ್ಲವನ್ನು ಕೂಡ ನಾನು ಪ್ರಧಾನ ಇಲ್ಲಿ ತಾವು ಏನೇನು ನಮ್ಮ ಜಿಲ್ಲೆಗೆ ಸಹಕಾರಿ ಕಾಲೇಜ್ ಯಾಕೆ ಆಗಬೇಕು ಅಂತೇಳಿ ಪ್ರಶ್ನೆ ಮಾಡಿ ಕೇಳಿದಿರಿ, ಇದೆಲ್ಲವನ್ನು ಕೂಡ ಅಳವಡಿಸಿ ನನ್ನ ಪತ್ರದಲ್ಲಿ ಅಳವಡಿಸಿ ನಾನು ಬರೆದು ಕೊಟ್ಟಿದ್ದೀನಿ. ಆಮೇಲೆ ಪ್ರಧಾನಮಂತ್ರಿಗಳಿಗೂ ಕೂಡ ಕನ್ವಿನ್ಸ್ ಮಾಡಿದ್ದೀನಿ. ಏನು ನಮ್ಮ ಹೆಲ್ತ್ ಹೆಲ್ತ್ ಮಿನಿಸ್ಟರ್ ಏನದಾರ ಅವ್ರಿಗೂ ಕೂಡ, ನಡ್ಡಾರವ್ರಿಗೂ ಇದನ್ನು ಕನ್ವಿನ್ಸ್ ಮಾಡಿ ನಾನು ಹೇಳಿದ್ದೀನಿ. ಆದರೆ ಯಾವ ಕಾರಣಕ್ಕೂ ನಮ್ಮ ಜಿಲ್ಲೆಯಲ್ಲಿ ಪಿ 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 ಶಾಲೆ ಏನು ಮೆಡಿಕಲ್ ಕಾಲೇಜನ್ನು ಒಪ್ಪು ಜನ ಒಪ್ಕೊಳ್ಳೋದಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಅವರು ಕೂಡ ಏನು ನಾವು ಮಾಡ್ತೇವೆ ಅಂತ ಹೇಳಿಲ್ಲ, ಇಲ್ಲೂ ಅಂತ ಹೇಳಿಲ್ಲ. ಒಟ್ಟಾರೆ ನಾವು ಅವ್ರಿಗೆ ಗೊತ್ತದ ನನಗೆ, ಏನಾದರೂ ಮಾಡಿ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ನಾ ಮಾಡ್ತೀನಿ. ನಿಮಗೇನು ಇಲ್ಲಿ ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು ಅಂತ ಕೇಳಿದಿರಿ, ನಿಮ್ಮ ಬೇಡಿಕೆಗೆ ನಾನು ಸಂಪೂರ್ಣವಾಗಿ ಸಮ್ಮತಿಯನ್ನು ನೀಡ್ತಾ, ಆದರೆ ಇದರಲ್ಲಿ ನಿಮ್ಮ ಯಾರ್ದು ಸ್ವಾರ್ಥ ಇಲ್ಲ, ನಮ್ಮದು ಯಾರ್ದು ಸ್ವಾರ್ಥ ಇಲ್ಲ. ಯಾರು ಸ್ವಾ ಸ್ವಾರ್ಥ ಏನಪ್ಪ ಅಂದ್ರೆ ನಮ್ಮ ಬಡ ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ಭಾವನಾದಿಂದ ನಾವೆಲ್ಲರೂ ಕೂಡಿ ಇದನ್ನು ಮಾಡ್ಲಕತ್ತಿದ್ದೀವಿ. ನೀವು ನಾವು ಎಲ್ಲರೂ ಕೂಡಿ ಇದ್ರಾಗ ಈಗ ನಾವೇನು ಭಾಳ ಜನ ಸಾಹುಕಾರಗಳೆಲ್ಲ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಹೋಗ್ತಾರ, ಡೆಲಿವರಿಗೆ ಹೋಗ್ತಾರ, ಏನು ಜಡ್ಡಾದ್ರೂ ತೋರ್ಸ್ಲಕ್ ಹೋಗ್ತಾರೆ. ಬಡವ್ರು ಎಲ್ಲಿ ಮಣ್ಣಾಗ ಹೋಗ್ಬೇಕು. ಅವು ನಮ್ಮ ಊರಾಗ ನಿನ್ನೆ ನಿನ್ನೆ ಒಬ್ಬ ಕ್ಯಾನ್ಸರ್ ಆಗಿ ಅವ ಪಾಪ ಲೇಬರ್ ಮನುಷ್ಯ, ಅವನು ಸತ್ತ. ಅವನಿಗೇನು ಯಾಕೋ ಅಲ್ಲಿ ಕರ್ಕೊಂಬರ್ರು, ನಾವು ಏನ್ರ ಒಂದು ಸ್ವಲ್ಪ ತೋರ್ಸೋಣ ಅಂದ್ರೆ ಇಲ್ರಿ ನಮ್ಮ ಹತ್ರ ಒಂದು ದುಡ್ಡು ಇಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ, ಹೊಟ್ಟೆನೇ ತುಂಬಲ್ತು. ಅಂಥ ಪರಿಸ್ಥಿತಿ ಇರ್ತಕ್ಕಂಥ ಜನರಿಗೆ ಯಾರಪ್ಪ ಸಹಾಯ ಮಾಡ್ತಾರೆ? ಸರ್ಕಾರಿ ಶಾಲೆಗಳಿದ್ರೆ ಅಥವಾ ಸರ್ಕಾರಿ ಈ ಇಂಥ ಒಂದು ಮೆಡಿಕಲ್ ಕಾಲೇಜುಗಳಿದ್ರೆ ಸರ್ಕಾರದವ್ರು ಏನೇನು ಪ್ರಯತ್ನ ಮಾಡ್ತಾರ. ಮತ್ತು ಹೋಗಿ ನೀವು ಸಾಹುಕಾರ ಸಾ ಯಾರ ಸಾಹುಕಾರ ದವಾಖಾನೆ ಹೋಗಿ ನಮ್ಗೆ ಮಾಡ್ರಿ ಅಂದ್ರೆ ಯಾರ ಮಾಡ್ತಾರ? ಮಾಡ್ತಾರ, ಇಲ್ಲ ಅಂತಲ್ಲ. ಅದು ಬಿಲ್ ನೋಡ್ಬೇಕದು.
ಅದು ಬಿಲ್ ನೀವು ನೋಡಿರಿ ಪೇಪರ್ನಾಗ ಮೊನ್ನೆ ಒಂದು ಪ್ರೈವೇಟ್ ಹಾಸ್ಪಿಟ್ಲಾಗ ಏನೇನು ಮಾಡ್ಯಾರ ಬೆಂಗಳೂರಾಗ ನೋಡಿರಿ. ಕಡೆಗೆ ಅದು ಎಷ್ಟು ಹತ್ತು ಸಾವಿರ ಕೊಟ್ಟರು, ಎರಡು ಸಾವಿರ ಕೊಟ್ಟರು, ಬಿಡ್ಕೊಂಡು ಹೋದ. ಇಂಥ ಪರಿಸ್ಥಿತಿ ಇರ್ತದೆ. ಅದು ಇರಲಿ, ಅದು ಏನೇ ಇರಲಿ, ನಮ್ಮೆಲ್ಲರ ನಿಮ್ಮ ಅಭಿಪ್ರಾಯ ಏನದ, ನಮ್ಮ ಅಭಿಪ್ರಾಯನೂ ಅದೇ ಅದ. ಅದಕ್ಕೆ ನಾನಂತೂ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಿಜಾಪುರದಲ್ಲಿ ಒಂದು ಕಾ ಒಂದು ಏನು ಸರ್ಕಾರದ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕು ಅಂತಕ್ಕಂಥದ್ದು ನಿಮ್ಮೇನು ಆಸೆ ಅದ, ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಇಲ್ಲಿನೇ ತರಬೇಕು ಅಂತಕ್ಕಂಥ ಭಾವನೆ ನನ್ನ ಮನಸ್ಸಿನ ಇಟ್ಕೊಂಡು ಇಲ್ಲಿ ಮಾಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತವನ್ನು ಭಾಳ ಸ್ಪಷ್ಟವಾಗಿ ಹೇಳಿ, ಇನ್ನು ಮುಂದಿನ ದಿನಮಾನಗಳಲ್ಲಿ ಏನೇನು ಮಾಡೋದು ನಮ್ಮ ಪಕ್ಷದವ್ರ ಜೊತೆ ನಾವು ಮಾತಾಡಿ ಆ ಒಂದು ನಿರ್ಣಯವನ್ನು ನಾನು ತಗೋತೀನಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಏಮ್ಸ್ ತೊಂಬರ್ರಿ ಸರ. ಸರ, ಏಮ್ಸ್ ಬಗ್ಗೆ ಹೇಳಿ ಸರ್.
ನಾವು ಕೇಳಿದ್ದೇ ಏಮ್ಸ್ ಬಗ್ಗೆ ಕೇಳಿದೆವು. ಆದ್ರೆ ಅದ್ರ ಅದು ಏನು ಅಂದ್ರೆ ಇಡೀ ದೇಶದ ದಕ್ಷಿಣ ಭಾರತದಲ್ಲಿ ಎರಡು ಕಡೆ ಈಗಾಗಲೇ ಅದಾವ. ಅದನ್ನು ಮೇಂಟೆನೆನ್ಸ್ ಮಾಡೋದು ಬಹಳ ಕಷ್ಟ ಅದ. ಅದಕ್ಕೆ ಅದ್ರದ್ದು ಒಂದು ಸ್ವಲ್ಪ ನಾವು ಎ ಎಮ್ ಸಿ ತರ್ಲಕ್ಕೆ ನಂದೇ ನಾ ಅವ್ರು ಕೊಡ್ತಿದ್ರ ತರ್ಲಕ್ಕೆ ವಲ್ಲತ್ತೀನಿ ನಾನು. ನಾ ಮೊದಲು ಬರೆದು ಕೊಟ್ಟದ್ದೇ ನಾ ಪತ್ರ ತೋರಿಸ್ತೀನಿ, ನಮ್ಗೆ ಎ ಎಮ್ ಸಿನೇ ಬೇಕು ಅಂತ ನಾ ಕೇಳೀನಿ. ಆದ್ರೆ ಅದು ಎ ಎಮ್ ಸಿ ಬೇಡದ್ದು ಬಹಳ ಕಷ್ಟದ ಕೆಲಸ ಆಗ್ಯದ. ಅದಕ್ಕಾಗಿ ನಾ ಏನು ಮೆಡಿಕಲ್ ಕಾಲೇಜ್ ಅಲ್ಲಪ್ಪ ಸರ್ಕಾರದ್ದು ಅಂತ ಹೇಳೀನಿ, ಬರೆದು ಕೊಟ್ಟಿಲ್ಲ. ನನಗೆ ಎ ಎಮ್ ಸಿನೇ ಬೇಕು ಅಂತ ನಾ ಕೇಳಿದ್ದೀನಿ. ಏನ್ರಿ ಯಜಮಾನ್ರೆ, ಅದಕ್ಕೆ ನೋಡೋಣ. ನಾ ಎ ಎಮ್ ಸಿ ಕೇಳೀನಿ, ಯಾವಾಗ ಕೊಡ್ತಾರ ಅದನ್ನು ಸರ್ಕಾರಿ ಒಂದು ವೈದ್ಯಕೀಯ ಕಾಲೇಜ್ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾ ಹೇಳಕತ್ತೀನಿ. ಅದಕ್ಕೆ ಎ ಎಮ್ ಸಿ ಕೊಟ್ರಂತೂ ಇನ್ನೂ ಭಾಳ ಚಲೋ ಆಯಿತು. ಯಾಕಂದ್ರೆ ಅಲ್ಲಿ ಬೇಕಾದಂಥ ಜಮೀನದ, ಒಂದು ನೂರ ಐವತ್ತು ಎಕರೆ ಜಮೀನದ, ಎಲ್ಲ ಇಲ್ಲಿ ಏನು ಇವು ಎನ್ನನ್ನು ಸಲಕರಣೆಗಳು ಬೇಕು, ಎಲ್ಲ ಅಲ್ಲಿ ಏನು ಬೇಕಾಗಿಲ್ಲ ರೀ.
ತೊಗೊಂಬರ್ಲಿ ಆಸೆ ಎಲ್ಲಾರ್ದು ರೀ.
ಬರೇ ಒಂದು ಪರ್ಮಿಷನ್ ಕೊಡಬೇಕು, ಆಮೇಲೆ ಒಂದು ಎರಡು ಬಿಲ್ಡಿಂಗ್ ಕಟ್ಸಿದ್ರೆ ಮುಗಿದೋಯ್ತಪ್ಪ, ಅಲ್ಲೇ ಮೆಡಿಕಲ್ ಕಾಲೇಜ್ ಆಗಿಬಿಡ್ತದೆ, ಏನೂ ಬೇಕಾಗಿಲ್ಲ, ಎಲ್ಲ ಸೆಟಪ್ ಇದೆ.
ಎಲ್ಲಾ ಸೌಲಭ್ಯ ಅದಾವ್ರಿ.
ಅದಕ್ಕೆ ಇದನ್ನೆಲ್ಲ ನಾ ಹೇಳಿ ಕನ್ವಿನ್ಸ್ ಮಾಡಿದ್ದೀನಿ.
ಒಂದು ನಿಯೋಗ ತಗೊಂಡೋರಿ ಸರ, ಮುಖಂಡ್ರಿ ನಿಯೋಗ ಕರ್ಕೊಂಡೋರಿ ಡೆಲ್ಲಿಗೆ.
ಮತ್ತು ಮತ್ತು ನಾ ಹೋಗ್ತೀನಿ, ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀನಿ, ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂತ
ಒಂದು ನಿಯೋಗ
ದಿಲ್ಲಿಗೆ
ಹೇಳಿ.
ಮುಖಂಡರಿಗೆ, ಪ್ರೈಮ್ ಮಿನಿಸ್ಟರ್, ಹೆಲ್ತ್
ದಿಲ್ಲಿಗೆ ನೀವಾಗ ತಗೊಂಡು ಹೋಗ್ಬಿಡಿ ಸರ.
ಈ ನೋಡ್ರಿ, ದಿಲ್ಲಿಗೆ ಮುಖಂಡರು ಅಲ್ಲೇ ಬರುತ್ತಾನೆ, ಅವ್ರಿಗೆ ಹೇಳೋದು, ನಿಮ್ಮ ಹತ್ತು ಲಕ್ಷ ಹದಿನೈದು ಲಕ್ಷದ ಜನರ ಒಬ್ಬ ಪ್ರತಿನಿಧಿ ನಾ ಅದೀನಿ, ನನ್ನ ಮಾತು ಕೇಳಿಲ್ಲ ಅಂದ್ರೆ ಆವಾಗ ಕರ್ಕ್ ಬರಕತ್ರಿ ಯಾರ್ಯಾರು ಬರ್ತೀರಿ.
ಮಿನಿಸ್ಟರ್ ಕರ್ಕೊಂಡು ಹೋರಿ ಸರ್, ತಾವು ಫಿಕ್ಸ್ ಮಾಡಿ. ಅದೇ ಅದೇ ಸರ್.
ಅದಕ್ಕೆ ಅದೆಲ್ಲ ಸರಿ. ಇಷ್ಟನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಂದಿವಸ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲಿವರೆಗೆ.